MUDA Mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಗುಂಪು ಮನೆ ಯೋಜನೆ ಕೈಬಿಡಬಾರದೆಂದು ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ಜಿಲ್ಲಾ ಅಧ್ಯಕ್ಷ ರಫತ್ ಖಾನ್ ಒತ್ತಾಯಿಸಿದರು. ಗುಂಪು ಮನೆ ಯೋಜನೆ ಮೂಲಕ ಸಾಂಸ್ಕೃತಿಕ ನಗರಿ ಮೈಸೂರು ಸುತ್ತಮುತ್ತ ನಿವೇಶನ ಅಥವಾ ಮನೆ ಪಡೆದು ವಾಸ ಮಾಡುತ್ತೇವೆಂದು ಕಾಯುತ್ತಿರುವ ನಾಗರಿಕರಿಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾ ನಿರಾಶೆಯನ್ನುಂಟು ಮಾಡಿದ್ದೆ. ಗುಂಪು ವಸತಿ ಯೋಜನೆಯ ಸಮೀಕ್ಷೆಯಲ್ಲಿ ಇಪ್ಪತ್ತಾರು ಸಾವಿರ ಮಂದಿ ಅರ್ಜಿ ಸಲ್ಲಿಸಿದ್ದರು. ಬಹುಮಹಡಿ ಕಟ್ಟಡಗಳನ್ನು ನಿರ್ಮಿಸಿ ಪ್ರತಿ ಕಟ್ಟಡದಲ್ಲಿ ಒಂದು, ಎರಡು ಮತ್ತು ಕೊಠಡಿಗಳ ಮುನ್ನೂರರಿಂದ ನಾನ್ನೂರ ಗುಂಪು ಮನೆಗಳನ್ನು ನಿರ್ಮಿಸಿ ವಸತಿ ರಹಿತರಿಗೆ ಲಾಭ ನಷ್ಟವಿಲ್ಲದೆ ಕೈಗೆಟುಕುವ ದರದಲ್ಲಿ ಹಂಚಿಕೆ ಮಾಡಲು ನಿರ್ಧರಿಸಿತ್ತು.
ದಸರಾದಲ್ಲಿ ಸ್ತಬ್ಧಚಿತ್ರ ನಿರ್ಮಿಸಿ ಮನೆ ಕಟ್ಟುವ ಬಡವರಿಗೆ ಸ್ವಂತ ಮನೆಯ ಸೂರಿನಾಸೆಯನ್ನು ಹುಟ್ಟಿಸಲಾಗಿತ್ತು. ಗುಂಪು ಮನೆ ಯೋಜನೆಗೆ ಸರ್ಕಾರದಿಂದಲೂ ಅನುಮೋದನೆ ದೊರೆತಿತ್ತು. ಅದರಂತೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ರ ಆಯವ್ಯಯದಲ್ಲಿ ನಾಲ್ಕು ಪಾಯಿಂಟ್ ಲಕ್ಷ ರು ಅನುದಾನವನ್ನು ಪ್ರಾಧಿಕಾರ ಮೀಸಲಿರಿತ್ತು. ಆದರೆ ಸುಮಾರು ಇನ್ನೂರ ಐವತ್ತು ಕೋಟಿ ರು ವೆಚ್ಚದ ಈ ಯೋಜನೆಗೆ ಕಡೆಗಣಿಸಿರುವುದು ಅತ್ಯಂತ ವಿಷಾದನೀಯ ಎಂದು ಕಿಡಿಕಾರಿದರು.
ಒಂದು ಮನುಷ್ಯನ ಜೀವನದಲ್ಲಿ ಒಂದು ಅತಿ ದೊಡ್ಡ ಆಸೆ ಅವನಿಗೆ ಏನಿದೆ ಅಂದ್ರೆ, ಅವನಿಗೊಂದು ಸ್ವಂತ ಮನೆ ಬೇಕು, ತನ್ನ ಮರಿ ಮಕ್ಕಳ ಜೊತೆ, ಹೆಂಡತಿ ಜೊತೆ ಅವನು ಅಲ್ಲಿ ಸುಖವಾಗಿ ಬಾಳ್ಬೇಕಂತ ಒಂದು ಆಸೆ ಇರುತ್ತೆ. ಆ ಆಶೆಯನ್ನು ಮೂಡಾದವರು ಒಂದು ಗುಂಪು ಮನೆಯ ಯೋಜನೆ ನಿಟ್ಟಿನಲ್ಲಿ ಒಂದು ಆಸೆಯನ್ನು ಹುಟ್ಟಿಸಿ ಅದಕ್ಕೆ ಒಂದು ದೊಡ್ಡ ಪ್ರಚಾರ ಮಾಡಿ ಅದರದೊಂದು ಮಾಡೆಲ್ ಎಲ್ಲ ಮಾಡಿ ಮೂಡ ಮುಂದೆ ಇಟ್ಟು ಸಾವಿರಾರು ಜನ ಆ, ನಾಗರಿಕರು ತಮ್ಮ ಹಣವನ್ನು ಕಷ್ಟಪಟ್ಟು ದುಡಿದ ಹಣವನ್ನು ಅಲ್ಲಿ ಠೇವಣಿ ಮಾಡಿ ಒಂದು ನಿರೀಕ್ಷೆಯಲ್ಲಿದ್ದರು, ಯಾವಾಗ ಈ ಗುಂಪು ಗುಂಪು ಮನೆಗಳಾಗುತ್ತೆ ಅಂತ. ಮತ್ತೆ ಈ ಪ್ರಾಜೆಕ್ಟ್ ಅನ್ನು ಸಾವಿರಾರು ಕೋಟಿ ಖರ್ಚು ಮಾಡಿ, ವೆಚ್ಚ ಮಾಡಿ ಅದೊಂದು ಪ್ರಾಜೆಕ್ಟ್ ಮಾಡಲಾಯಿತು. ಆದ್ರೆ ನೀವು ನೋಡಿದ್ರ ಹಾಗೆ ಇತ್ತೀಚೆಗೆ ಒಂದು ಸುದ್ದಿಯಲ್ಲಿ ನಮ್ಗೆ ಏನ್ ತಿಳಿದು ಬಂತಂದ್ರೆ, ಈ ಗುಂಪು ಮನೆ ಯೋಜನೆಯನ್ನು ಕ್ಯಾನ್ಸಲ್ ಮಾಡಲಾಗಿದೆ, ನಿರಾಕರಿಸಲಾಗಿದೆ ಅಂತ. ಇದು ಈ ಎಲ್ಲ ಸಾರ್ವಜನಿಕರು ಏನೊಂದು ಆಸೆ ಇಟ್ಕೊಂಡಿದ್ರು, ಆ ಆಸೆ ಮೇಲೆ ಒಂದು ನೀರು ಹಾಕಿದಂಗೆ ಆಗಿದೆ. ನೀವು ನೋಡ್ತಿರೋ ಹಾಗೆ ಮೂಡಾದಲ್ಲಿ ಲ್ಯಾಂಡ್ ಮಾಫಿಯಾ ಮತ್ತೆ ಅಲ್ಲಿ ಅಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸೇರಿ ಅಲ್ಲಿ ದೊಡ್ಡ ಹಗರಣಗಳು ಮಾಡಿದ್ರು. ಅಕ್ಕಪಕ್ಕ ಇರುವ ನಿವೇಶನಗಳೆಲ್ಲ ಇವರು ತಮ್ಮ ತಮ್ಮ ಸಂಬಂಧಿಕರಿಗೆ ಮತ್ತೆ ಇವರ ಹೆಸರಲ್ಲಿ ಮಾಡ್ಕೊಂಡು ಡಿನೋಟಿಫಿಕೇಶನ್ ಮಾಡಿ ಹಗರಣ ಮಾಡಿ ಇರೋ ಬರೋ ನೆಲ ಎಲ್ಲ ನುಗ್ಕೊಂಡ್ರು, ಕಬಳಿಸ್ಕೊಂಡ್ರು. ಆದ್ರೆ ಸಾಮಾನ್ಯ ನಾಗರಿಕರು, ಈಗ ನಾವು ನೀವೊಂದು ನಮಗೊಂದು ನಿರೀಕ್ಷೆ ಇರುತ್ತೆ, ನಮ್ಗೊಂದು ಆಸೆ ಇರುತ್ತೆ, ನಮ್ಗೊಂದು ಸ್ವಂತ ಮನೆ ಇರುತ್ತೆ ಅಂತ. ಇದನ್ನೆಲ್ಲ ಇವರು ಏನ್ ಮಾಡಿದ್ರು, ಒಂದು ಮೂಲೆಗೆ ಮಾ-, ಮೂಲೆಗೆ ಹಾಕಿದ್ರು. ಸೊ ಇದನ್ನೆಲ್ಲ ಖಂಡಿಸಿ Social Democratic Party of India ಮೂಡಾಗೆ ಮತ್ತೆ ಸರ್ಕಾರಕ್ಕೆ ಆಗ್ರಹಿಸುತ್ತೆ, ಈ ಗುಂಪು ಮನೆ ಯೋಜನೆ ನಾವು ನೀವು ಕೈ ಬಿಡಬಾರ್ದು, ಇದನ್ನು ನೀವು ವಾಪಸ್ ತರಬೇಕು ಅಂತ. ಮತ್ತೆ ಸರಿಸುಮಾರು ಮೂವತ್ತು ವರ್ಷದ ಹಿಂದೆಯಿಂದಾನೆ ಆಶ್ರಯ ಆ, ಬಡಾವಣೆಗಳು ಮಾಡಿ ಅಲ್ಲಿ ನಿವೇಶನಗಳು ಕೊಡ್ತೀವಿ, ಸೈಟ್ಗಳು ಕೊಡ್ತೀವಿ ಅಂತ ಸುಮಾರು ಎಂಬತ್ತು ಸಾವಿರ ಜನ ಆ ಕಾಲದಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಿ, ಸಾಲಗಳು ಮಾಡಿ, ತಮ್ಮ ಒಡವೆಗಳನ್ನು ಅಡ ಇಟ್ಟು ಏನು ಮಾಡಿದ್ರು, ಆ, ಅಲ್ಲಿ ಡೆಪಾಸಿಟ್ ಇಟ್ಟಿದ್ರು. ಆದರೆ ಇನ್ನೂ ತನಕ ಅದ್ರ ಬಗ್ಗೆ ಏನು ಚರ್ಚೆನೂ ಆಗಿಲ್ಲ, ಅವರಿಗೆ ನಿವೇಶನ ಕೊಟ್ಟಿಲ್ಲ, ಸೈಟ್ಗಳು ಕೊಟ್ಟಿಲ್ಲ, ಏನಿಲ್ಲ, ಇನ್ನೂ ಅವರು ಹಂಗೆ ಇಟ್ಟಿದ್ದಾರೆ. ಸೊ ಇದೆಲ್ಲ ಏನಾಗ್ತಾ ಇದೆ? ಸರ್ಕಾರದಲ್ಲಿ ಕೇವಲ ಅಧಿಕಾರದಲ್ಲಿದ್ದವರು ಮತ್ತೆ, ಆ, ಮೂಡಾದ ಇದು ಅಧಿಕಾರಿಗಳು ಮತ್ತೆ, ಆ, ಪ್ರತಿನಿಧಿಗಳಿಗೆ ಮಾತ್ರ ಇದೆಲ್ಲ ಲಾಭಗಳು ಸಿಗ್ಬೇಕಂತ ನಾವು ಪ್ರಶ್ನಿಸ್ತಾ ಇದ್ದೀವಿ. ಮತ್ತೊಂದು ಸಲ ನಾವು ಇಡೀ ಈ ಮೈಸೂರು ನಗರದಲ್ಲಿ ಎಲ್ಲರಿಗೂ, ಆ, ತಮ್ಮ ಮಾಧ್ಯಮದ ಮುಖಾಂತರ ಒಂದು ಸಂದೇಶನ ಕೊಡ್ತೀವಿ. ಯಾರ್ಯಾರಿಗೆ, ಆ, ಯಾರ್ಯಾರು ಈ ಠೇವಣಿ ಮಾಡಿದ್ದೀರಾ, ಯಾರ್ಯಾರು ಈ ನಿರೀಕ್ಷೆಯಲ್ಲಿದ್ದೀರಾ, ಆ, ಈ ಗುಂಪು ಮನೆಗಳು ಮತ್ತೆ ನಿವೇಶನಗಳ ಬಗ್ಗೆ, ತಾವೆಲ್ಲ ನಮಗೆ ಎಸ್ ಡಿ ಪಿ ಐಗೆ ಸಂಪರ್ಕಿಸಿ ನಾವು ಮುಂದಿನ ಬರುವ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತಿದ್ದೀವಿ. ಇದ್ರ ಬಗ್ಗೆ ಯಾವ ಎಲ್ಲಿನ ತನಕ ಈ, ಆ, ನಿರೀಕ್ಷೆ ಇಟ್ಟ ಜನರಿಗೆ ಅವರ ಹಕ್ಕುಗಳು ಸಿಗಲ್ವೋ, ಏನು ಅವ್ರು ಬಯಸ್ತಿದ್ರು ಅದು ಸಿಗಲ್ವೋ, ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇತ್ತೀಚೆಗೆ ನೀವು ನೋಡಿದ್ರೆ ಒಂದು ಪಂಚತಾರ ಹೋಟೆಲ್ ನಿಲ್ಲಿಸ್ಬೇಕು ನಿರ್ಮಿಸಬೇಕಂತ ಮುಡಾದಿಂದ ಒಂದು ದೊಡ್ಡ ಚರ್ಚೆ ಆಯ್ತು. ಐನೂರು ಕೋಟಿ ವೆಚ್ಚವನ್ನು ಪಂಚ ಪಂಚತಾರ ಹೋಟೆಲ್ ನಿರ್ಮಿಸ್ ನಿರ್ಮಿಸ್ತೀವಿ ಅಂತ. ಆದ್ರೆ ಈ ಬಡ ಜನರ ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರೆ? ಇವ್ರಿಗೆ ನಿವೇಶನ ಮನೆ ಯಾರು ಕೊಡ್ತಾರೆ? ಇದ್ರ ಬಗ್ಗೆ ಯಾಕೆ ಚಿಂತೆ ಮಾಡಿಲ್ಲ ಇವರು? ಇಂಥ ಯೋಜನೆಯನ್ನು ಇವರು ಸ್ಥಗಿತಗೊಳಿಸಿ ಮತ್ತೆ ಹೊಸ ಯೋಜನೆ ಪಂಚತಾರ ಹೋಟೆಲ್ ಅದು ಇದು ಅಂತ ಹೇಳ್ತಾರಲ್ಲ. ನಾವೇನ್ ಹೇಳ್ತಾ ಇದೀವಿ ಎಸ್ ಡಿ ಪಿ ಇಂದ, ನೀವು ಮೊದಲು ಬಡ ಜನರದ್ದು ಮತ್ತೆ ಏನು ಮೂಲಭೂತ ಸೌಕರ್ಯಗಳ ಕೊರತೆಗಳಿದೆ ಮೈಸೂರಲ್ಲಿ ಅದು ಮಾಡಿ. ಪಂಚತಾರ ಹೋಟೆಲ್ ಮಾಡಿರಂತೆ, ಬೇಡ ಅಂತಿಲ್ಲ. ಆದ್ರೆ ಈಗ ಏನು ಸದ್ಯಕ್ಕೆ ರಿಕ್ವೈರ್ಮೆಂಟ್ ಇದೆ ಅದನ್ನ ಪೂರೈಸಿ ಅಂತ ಹೇಳಿ ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ದೊಡ್ಡ ಹೋರಾಟ ನಾವು ಮಾಡ್ಬೇಕಂತಿದೀವಿ. ಇದ್ರ ಬಗ್ಗೆ ಪ್ರತಿಭಟನೆಗಳು, ಚಳುವಳಿಗಳು ಮಾಡಿ ನಾವು ಜನರಿಗೆ ಅವರ ನಿವೇಶನ ಮತ್ತು ಮನೆಗಳು ಕೊಡ ಕೊಡ್ಸಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ.